Bio NPK, NPK ಅಂದ್ರೆ ಸರ್ ರೈಸೋಬಿಯಂ ಇದೆ, ಫಾಸ್ಫರಸ್ ಸಾಲ್ಯುಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅಂದ್ರೆ ರಂಜಕ ಕರಗಿಸುವಂತ ಬ್ಯಾಕ್ಟೀರಿಯಾ ಇದೆ ಸರ್, ಮತ್ತೆ ಪೊಟ್ಯಾಷಿಯಂ ಕರಗಿಸುವಂತ ಬ್ಯಾಕ್ಟೀರಿಯಾ. ಇವೆಲ್ಲವೂ ಮೂರು ಜೈವಿಕ ಗೊಬ್ಬರಗಳು ಸರ್. ಇದು ಲಿಕ್ವಿಡ್ ಫಾರ್ಮ್ ಅಲ್ಲಿ ಇದೆ. ಅದು ನೆಟೆ ರೋಗ ಬರೋದೇನಿದೆ ಅಲ್ಲ ಸರ್, ಡಿಸೀಸು ಅಥವಾ ರೋಗ, ಅದು ಕೂಡ ಸೂಕ್ಷ್ಮ ಜೀವಿಯಿಂದನೇ ಬರುತ್ತೆ.
ಹ್ಮ್ ಹ್ಮ್ ಬೈ ಹ್ಮ್ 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 ತೆಗಿಬೇಕು.
ಮುಳ್ಳನ್ನು ಮುಳ್ಳಿಂದನೇ ತೆಗಿ ಅಂತ ನಾವ್ ಏನ್ ಹೇಳ್ತೀವೋ, ಸೊ ಇದು ಟ್ರೈಕೋಡರ್ಮಾ ಅದೇ ಸರ್. ಆ ಸೂಕ್ಷ್ಮಾಣು ಜೀವಿನ ಸಾಯಿಸ್ಬಿಟ್ಟು ಇದು ಆ ನೆಟೆ ರೋಗ ಬರದಂತೆ ತಡೆಗಟ್ತದೆ.
ಹ್ಮ್. ನಮಸ್ತೆ. ಹ್ಮ್ ಹ್ಮ್.
ನಮಸ್ಕಾರ ಸರ್.
ತಮ್ಮ ಪರಿಚಯ ಹೇಳ್ರಿ ಮೇಡಮ್.
ಸರ್, ನನ್ನ ಹೆಸರು ಡಾಕ್ಟರ್ ಪ್ರಿಯಾಂಕಾ ಅಂತ, ಸಹಾಯಕ ಪ್ರಾಧ್ಯಾಪಕಿ, ಸೂಕ್ಷ್ಮಾಣು ಜೀವಿಶಾಸ್ತ್ರ.
ಹ್ಮ್.
ನಾನು ಇಲ್ಲಿ ವಲಯ ಕೃಷಿ ಸಂಶೋಧನಾ ಕೇಂದ್ರ ಕಲಬುರಗಿಯಲ್ಲಿ ಕೆಲಸ ಮಾಡ್ತಿದ್ದೇನೆ.
ಹ್ಮ್ ಹ್ಮ್.
ಇವತ್ತಿನ ವಿಡಿಯೋಗೆ ಮಾಡೋದ್ ಉದ್ದೇಶ ಏನಂದ್ರೆ ಸರ್, ಈಗ ಮುಂಗಾರು ಮಳೆ ಸ್ಟಾರ್ಟ್ ಆಗಿದೆ.
ಹಾಂ ರೀ ಮೇಡಮ್.
ಸೊ ಎಲ್ಲ ರೈತರು ಇಲ್ಲಿ ನಮ್ಮ ಸಂಶೋಧನಾ ಕೇಂದ್ರಕ್ಕೆ ಬಂದ್ಬಿಟ್ಟು ಬೀಜಗಳು ತಗೊಂಡ್ ಹೋಗ್ತಿದ್ದಾರೆ, ಬೀಜ ಖರೀದಿ ಮಾಡ್ತಿದ್ದಾರೆ.
ಬೀಜ ಖರೀದಿ ಮಾಡ್ತಾ ಇದಾರೆ. ಹೆಸರು, ಉದ್ದು, ತೊಗರಿ ಎಲ್ಲಾನು.
ಹೆಸರು, ಉದ್ದು, ತೊಗರಿ ಎಲ್ಲ ತಗೊಂಡ್ ಹೋಗ್ತಿದ್ದಾರೆ ಸರ್. ಇವಾಗ ನಾನು ಸೂಕ್ಷ್ಮಾಣು ಜೀವಿಶಾಸ್ತ್ರ ವಿಭಾಗದಿಂದ ಇರೋದ್ರಿಂದ ಅದ್ರ ಪ್ರಾಮುಖ್ಯತೆ ಏನಂತ ಹೇಳ್ಕೊಡ್ತೀನಿ ಸರ್.
ಅಂದ್ರೆ ಬೀಜೋಪಚಾರದ ಬಗ್ಗೆ ಮಾಹಿತಿ.
ಈಗ ಬೀಜೋಪಚಾರ ಸರ್, ಬೀಜೋಪಚಾರನು ಮತ್ತೆ ಈಗ ಬೀಜೋಪಚಾರ ಬಯೋ ಏಜೆಂಟ್ ಇಂದ ಮಾಡ್ತಿದ್ದಾರೆ ಸರ್, ಸೂಕ್ಷ್ಮಾಣು ಅಥವಾ ಜೈವಿಕ ಗೊಬ್ಬರದಿಂದ.
ಹ್ಮ್ ಹ್ಮ್ ಹ್ಮ್. ಹಾಂ ಮೇಡಮ್. ಹ್ಮ್.
ಅದ್ರಿಂದ ಮಾಡೋದ್ರಿಂದ ಏನ್ ಉಪಯೋಗ ಅಂದ್ರೆ, ಇವಾಗ ರೈತರು ಮೊನ್ನೆ ಎಲ್ಲ ನಾವು ಬೀಜದ ದಿನ ಅಂತ ಮಾಡಿದ್ವಿ.
ಹಾಂ ರೀ.
ಎಲ್ರು ಯಾವ ತಳಿ ಬಂತು, ಇಷ್ಟು ಗೊಬ್ಬರ ಹಾಕ್ತಿವಿ, ಆ ರಾಸಾಯನಿಕ ಗೊಬ್ಬರ ಹಾಕ್ತಿವಿ ಅಂತ ಮಾತಾಡಿದ್ರು.
ಹ್ಮ್.
ಅದ್ರ ಉದ್ದೇಶ ಏನಂದ್ರೆ ಹೆಚ್ಚಿಗೆ ಇಳುವರಿಗೆ ನಮ್ಗೆ ಇದು ಹಾಕಿದ್ರೆ ಇಷ್ಟು ಇಳುವರಿ ಬರುತ್ತೆ ಅಂತ ಹೇಳ್ತಾರೆ.
ಹ್ಮ್.
ಈ ಜೈವಿಕ ಗೊಬ್ಬರದಿಂದ ಏನ್ ಮಾಡ್ಬೇಕಂದ್ರೆ ಸರ್, ಅಫ್ಕೋರ್ಸ್ ನಮ್ಗೆ 100% ನಾವು 100 ಕ್ವಿಂಟಲ್ ಬರುತ್ತೆ, 200 ಕ್ವಿಂಟಲ್ ಬರುತ್ತೆ ಅಂತ ಹೇಳಲ್ಲ.
ಹ್ಮ್.
ನಿಮ್ ಇಳುವರಿ ಸ್ವಲ್ಪ ಒಂದ್ 2-3 ಕ್ವಿಂಟಲ್ ಕಡಿಮೆ ಆದ್ರೂ ಪರವಾಗಿಲ್ಲ, ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತದೆ.
ಜಾಸ್ತಿ ಆಗ್ತದೆ.
ಮತ್ತೆ ಇಳುವರಿಯಲ್ಲಿ ಏನಂತೀವಿ ಸರ್, ಕಾನ್ಸ್ಟೆಂಟ್ ನಾವು ಇದನ್ನೇ ಯೂಸ್ ಮಾಡ್ತಾ ಹೋದ್ರೆ ಇಳುವರಿ ನಾವು ಹೆಂಗ್ ಕೆಮಿಕಲ್ಗೆ ಎಷ್ಟು ಬರುತ್ತಲ್ಲ ಅಷ್ಟೇ ಇಳುವರಿ ನಾವು ಜೈವಿಕ ಗೊಬ್ಬರದಿಂದನೂ ಪಡ್ಕೋಬಹುದು.
ಪಡಿಬೋದು. ಹ್ಮ್ ಹ್ಮ್
ಇವಾಗ ನಾನ್ ಹೆಂಗ್ ಮಾಡ್ಬೇಕು ಉಪಯೋಗ ಅಂದ್ರೆ ಸರ್, ಇದು ಬೀಜೋಪಚಾರದಿಂದನೂ ಮಾಡ್ಬೋದು.
ಹ್ಮ್.
ಈಗ ರೈಸೋಬಿಯಂ ಅಂತ ಇದೆ.
ಹಾಂ ಮೇಡಮ್.
ರೈಸೋಬಿಯಂ ಏನ್ ಮಾಡುತ್ತೆ ಸರ್, ಇದು ಲಿಕ್ವಿಡ್ ಫಾರ್ಮ್ ಅಲ್ಲಿ ಇದೆ ಮತ್ತೆ ಪೌಡರ್ ಫಾರ್ಮ್ ಅಲ್ಲಿ ಇದೆ ಸರ್.
ಹಾಂ ಮೇಡಮ್.
ನಮ್ ಇದ್ರಲ್ಲಿ ನಾವು ಇಲ್ಲೇ ನಮ್ದು ಕೃಷಿ ಸಂಶೋಧನಾ ಕೇಂದ್ರದಲ್ಲೇ ಮಾಡ್ತಿರೋದು ಸರ್, ನಾವೆಲ್ಲ ಪ್ರೊಡಕ್ಷನ್ ಮಾಡ್ತಿರೋದು.
ಹ್ಮ್. ಹ್ಮ್ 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 ಹ್ಮ್. ಹ್ಮ್.
ಇದರಿಂದ ಏನಾಗುತ್ತೆ ಸರ್, ರೈಸೋಬಿಯಂ ಏನ್ ಕೆಲಸ ಮಾಡತ್ತೆ ಅಂದ್ರೆ, ಈಗ ವಾತಾವರಣದಲ್ಲಿ ನೈಟ್ರೋಜನ್ ಇದೆ, ಅದು ಬೆಳೆಗಳಿಗೆ ಸಿಗಲ್ಲ.
ಹ್ಮ್.
ಈಗೇನ್ ಯೂರಿಯಾ ರೈತರು ಹಾಕ್ತಿದ್ದಾರೆ, ಯೂರಿಯಾ ಏನ್ ಕೊಡುತ್ತೆ, ನೈಟ್ರೋಜನ್ ಕೊಡುತ್ತೆ.
ಹಾಂ ಮೇಡಮ್. ಹ್ಮ್.
ಈ ನಮ್ಮ ವಾತಾವರಣದಲ್ಲೇ ನೈಟ್ರೋಜನ್ ಇದೆ ಅಂದಾಗ ಬೆಳೆಗಳಿಗೆ ಸಿಗ್ತಿಲ್ಲ. ಸೊ ಅದೇ ಕೆಲಸ ನಮ್ದು ರೈಸೋಬಿಯಂ ಮಾಡುತ್ತೆ ಸರ್.
ಓಹೋ.
ವಾತಾವರಣದಿಂದ ಸ್ಥಿರೀಕರಿಸ್ಬಿಟ್ಟು ಇದು ಬೆಳೆಗಳಿಗೆ ಕೊಡ್ತದೆ ಸರ್.
ಬೆಳೆಗಳಿಗೆ ಕೊಡ್ತದೆ. ಹ್ಮ್ ಹ್ಮ್ ಹ್ಮ್.
ಇದು ಇದ್ರದ್ದು ಇಂಪಾರ್ಟೆನ್ಸು. ಈಗ ಅದೇ ರೀತಿ ಸರ್ ನಮ್ಮಲ್ಲಿ bio NPK, NPK ಅಂದ್ರೆ ಸರ್ ರೈಸೋಬಿಯಂ ಇದೆ, ಫಾಸ್ಫರಸ್ ಸಾಲ್ಯುಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅಂದ್ರೆ ರಂಜಕ ಕರಗಿಸುವಂತ ಬ್ಯಾಕ್ಟೀರಿಯಾ ಇದೆ ಸರ್, ಮತ್ತೆ ಪೊಟ್ಯಾಷಿಯಂ ಕರಗಿಸುವಂತ ಬ್ಯಾಕ್ಟೀರಿಯಾ. ಇವೆಲ್ಲವೂ ಮೂರು ಜೈವಿಕ ಗೊಬ್ಬರಗಳು ಸರ್.
ಹ್ಮ್.
ಇದು ಲಿಕ್ವಿಡ್ ಫಾರ್ಮ್ ಅಲ್ಲಿ ಇದೆ.
ಹ್ಮ್ ಹ್ಮ್. Bio NPK.
Bio NPK sir.
ಹ್ಮ್ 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 ಹ್ಮ್.
ಈಗ ರಂಜಕ ಕರಗಿಸೋದು ಮತ್ತೆ ಪೊಟ್ಯಾಷಿಯಂ ಕರಗಿಸೋ ಜೈವಿಕ ಗೊಬ್ಬರ ಸೂಕ್ಷ್ಮಾಣು ಜೀವಿಗಳು ಏನ್ ಮಾಡ್ತಾವಂದ್ರೆ ಸರ್, ಈಗ ಆಲ್ರೆಡಿ ನಮ್ದು ಇಂಡಿಯನ್ ಸಾಯಿಲ್ ಅಂದ್ರೆ ಭಾರತದ ಮಣ್ಣಿನಲ್ಲಿ
ಹ್ಮ್.
ಫಾಸ್ಫರಸ್ ಮತ್ತೆ ಪೊಟ್ಯಾಷಿಯಂ ಜಾಸ್ತಿನೇ ಇದೆ ಕರಿ ಮಣ್ಣಲ್ಲಿ.
ಹಾ ಮೇಡಮ್. ಹ್ಮ್.
ಸೊ ಅದೇನಾಗಿದೆ ಸರ್, ಬೆಳೆಗಳಿಗೆ ಸಿಗಲ್ಲ. ಇದು ಫಾಸ್ಫರಸ್ ಮತ್ತೆ ರಂಜಕ ಕರಗಿಸುವಂತ ಸೂಕ್ಷ್ಮಾಣು ಜೀವಿಗಳು ಏನ್ ಮಾಡ್ತವೆ, ಆ ಮಣ್ಣಿನಲ್ಲಿರುವಂತ ಫಾಸ್ಫರಸ್ ಮತ್ತು ರಂಜಕವನ್ನ ಅದು ಪೊಟ್ಯಾಷಿಯಂನ ಕರಗಿಸ್ಬಿಟ್ಟು ಬೆಳೆಗಳಿಗೆ ಕೊಡ್ತದೆ ಸರ್. ಅದರಿಂದ ಏನಾಗುತ್ತೆ, ನೀವು ಮೂರ್ ಮೂರ್ ಡೋಸ್ ನೀವು ಫರ್ಟಿಲೈಸರ್ ಹಾಕ್ತಿದ್ದೀರಾ ಅಥವಾ ಕೆಮಿಕಲ್ ಫರ್ಟಿಲೈಸರ್ ಹಾಕ್ತಿದ್ದೀರಾ ಅಂದ್ರೆ ನೀವು ಮಿನಿಮಮ್ ಒಂದೇ ಡೋಸ್ ಹಾಕ್ಬೋದು, ಒಂದೇ ಡೋಸ್ ಕೆಮಿಕಲ್ ಫರ್ಟಿಲೈಸರ್ ಹಾಕ್ಬೋದು.
ಹ್ಮ್ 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 ಹ್ಮ್. ಓಹೋ ಹೋ ಹೋ. ಆ ಮಿಕ್ಕಿದ ಕೆಲಸ ಇದು ಮಾಡ್ತದೆ.
ಮಿಕ್ಕಿದ ಕೆಲಸ ಇದು ಮಾಡತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಅದೇನಾಗುತ್ತೆ, ಒಂದ್ ಸತಿ ಹಾಕ್ತೀರಾ, ಅದು ಒಂದೇ ಟೈಮಿಗೆ ಬೆಳೆಗಳಿಗೆ ಎಷ್ಟು ಬೇಕು, ನೀವು 100% ಹಾಕ್ತೀರಾ, ಮಿನಿಮಮ್ ಒಂದ್ 20ರಿಂದ 30% ಅಷ್ಟೇ ಬೆಳೆಗಳು ತಗೋತಾವ್ ಸರ್.
ಹ್ಮ್.
ಉಳ್ಕಿದ್ 80% ಮಣ್ಣಲ್ಲೇ ಹೋಗ್ಬಿಡ್ತತೆ.
ಹ್ಮ್.
ಸೊ ಇವು ಹಂಗಲ್ಲ, ವರ್ಷಾನ್ ಪೂರ್ತಿ ಕೆಲಸ ಮಾಡ್ತಾವ್ ಸರ್.
ಹ್ಮ್ ಹ್ಮ್.
ಮಣ್ಣಿನಲ್ಲಿ ಇರುವಂತ ಪೋಷಕಾಂಶಗಳೆಲ್ಲವೂ ಬೆಳೆಗಳಿಗೆ ಕೊಡ್ತಾವ್ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಟ್ರೈಕೋಡರ್ಮ ಸರ್.
ಹಾ.
ಎಲ್ಲಾರ್ದು ರೈತರದ್ದು ಪ್ರಶ್ನೆ ಅವ್ರ ಮತ್ತೆ ಪ್ರಾಬ್ಲಮ್ ಅಂತ ಏನ್ ಹೇಳ್ತೀವಿ, ನೆಟೆ ರೋಗ.
ಹೌದು.
ನೆಟೆ ರೋಗ ಅಂತ ಬಂದ ತಕ್ಷಣ ಎಲ್ರು ನಾವು ಆಸ್ ಅ ಜೈವಿಕ ಗೊಬ್ಬರ ಹೇಳೋ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾವೇನ್ ಅಂತೀವಿ ಸರ್, ಟ್ರೈಕೋಡರ್ಮ ಒಂದು ಸಜೆಷನ್ ಕೊಡ್ತೀವಿ ಫಾರ್ಮರ್ಸಿಗೆ.
ಹ್ಮ್.
ಇದರಿಂದ ಏನಾಗುತ್ತೆ ಸರ್, ನೆಟೆ ರೋಗ ಬರುವಂತದ್ ಏನ್ ಸೂಕ್ಷ್ಮಾಣು ಜೀವಿ ಆಯ್ತು, ಅದು ನೆಟೆ ರೋಗ ಬರೋದೇನಿದೆ ಅಲ್ಲ ಸರ್, ಡಿಸೀಸು ಅಥವಾ ರೋಗ, ಅದು ಕೂಡ ಸೂಕ್ಷ್ಮಾಣು ಜೀವಿಯಿಂದನೇ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಮುಳ್ಳನ್ನು ಮುಳ್ಳಿಂದನೇ ತೆಗಿ ಅಂತ ನಾವ್ ಏನ್ ಹೇಳ್ತೀವೋ, ಸೊ ಇದು ಟ್ರೈಕೋಡರ್ಮ ಅದೇ ಸರ್.
ತೆಗಿಬೇಕು.
ಆ ಸೂಕ್ಷ್ಮಾಣು ಜೀವಿನ ಸಾಯಿಸ್ಬಿಟ್ಟು ಇದು ಆ ನೆಟೆ ರೋಗ ಬರದಂತೆ ತಡೆಗಟ್ತದೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಟ್ರೈಕೋಡರ್ಮ ಯೂಸ್ ಮಾಡೋದ್ರಿಂದ ನೆಟೆ ರೋಗವನ್ನು ಆಲ್ಮೋಸ್ಟ್ ನಾವು 80% ಕಡಿಮೆ ಮಾಡ್ಬೋದು ಸರ್.
ಹ್ಮ್ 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 ಹ್ಮ್. ಇಷ್ಟೊತ್ತು ಜೈವಿಕ ಗೊಬ್ಬರಗಳ ವಿಶೇಷತೆ ಬಗ್ಗೆ ಹೇಳಿದ್ರಿ. ಇವುಗಳನ್ನ ಯಾವ್ಯಾವು ಯಾವ ತರ ಬಳಸ್ಬೇಕು ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ.
ಹಾ ಸರ್, ಇವಾಗ ನಾನು ರೈಸೋಬಿಯಂ ಬಗ್ಗೆ ಹೇಳ್ತೀನಿ ಸರ್.
ಹ್ಮ್.
ರೈಸೋಬಿಯಂ ಅನ್ನೋದು ದ್ವಿದಳ ಧಾನ್ಯಕ್ಕೆ ಬಳಸ್ಬೇಕು ಸರ್.
ಹಾ.
ಈಗ ನಮ್ ಕಡೆ ಜನ ಅಂದ್ರೆ ಕಲಬುರಗಿ ಕಡೆ ಜನ ಎಲ್ಲ ತೊಗರಿ, ಇವಾಗ ತೊಗರಿ ಬಿತ್ತುತ್ತಾರೆ, ಹೆಸರು, ಉದ್ದು, ಸೋಯಾ. ಇತ್ತೀಚೆಗೆ ಜನ ಸೋಯಾಬೀನ್ ಕಡೆನೂ ಹೋಗ್ತಿದ್ದಾರೆ.
ಹ್ಮ್.
ಸೊ ಅದಕ್ಕೆಲ್ಲವನ್ನು ರೈಸೋಬಿಯಂ ಬೀಜೋಪಚಾರ ಮಾಡಿ ಬಿತ್ತಬೋದು ಸರ್.
ಯಾವ ತರ ಬಳಸ್ಬೇಕು?
ಸರ್, ಈಗ 20 ಗ್ರಾಮ್ ರೈಸೋಬಿಯಂ ಪೌಡರ್ ನೀವು ತಗೊಂಡ್ರೆ, 20 ಗ್ರಾಮ್ ರೈಸೋಬಿಯಂ ಪೌಡರ್ ತಗೊಂಡು ಅದಕ್ಕೆ ಬೆಲ್ಲದ ಪಾಕ ಮಾಡ್ಬೇಕು ಸರ್.
ಹ್ಮ್. ಹ್ಮ್.
ಒಂದ್ 10 ml ಬೆಲ್ಲದ ಪಾಕ.
ಹ್ಮ್.
ಈಗ 10 ml ನೀರ್ ತಗೊಂಡ್ಬಿಟ್ಟು ಅದರಲ್ಲಿ ಒಂದ್ 2 ಗ್ರಾಮ್ ಅಷ್ಟೇನೆ ಬೆಲ್ಲ ಹಾಕಿ, ಮತ್ತೆ ತುಂಬಾ ಜಿಗಿ ಆಗ್ಬಾರ್ದು ಸರ್.
ಹ್ಮ್.
2 ಗ್ರಾಮ್ ಅಷ್ಟೇ ಬೆಲ್ಲ ತಗೊಂಡು ಇದು 20 ಗ್ರಾಮ್ ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಒಂದೊಂದ್ ಕೆಜಿ ಮೇಲೆ ಚೆನ್ನಾಗಿ ಚಿಂಪರಿಸ್ಬಿಟ್ಟು ಕಲಸ್ಬೇಕು ಸರ್.
20 ಗ್ರಾಮ್ ಪೌಡರ್ನ 1 ಕೆಜಿ ಬೀಜಕ್ಕೆ ಬರ್ತದೆ.
ಬೆಲ್ಲದ ಪಾಕ ಮಾಡಿ ಬೀಜೋಪಚಾರ ಮಾಡ್ಬೇಕು ಸರ್.
ಹ್ಮ್. ಹ್ಮ್ ಹ್ಮ್. ಇದ್ರ ಜೊತೆಗೆ ಮತ್ತೇನೇನ್ ಸೇರ್ಸ್ಬೋದ್ರಿ?
ಸರ್, ಇದ್ರ ಜೊತೆಗೆ ನೀವು PSB ಅಂತ ಇದೆ ಸರ್ ನಮ್ ಕಡೆ, ಫಾಸ್ಫರಸ್ ಸಾಲ್ಯುಬಿಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ಇದೆ ಸರ್.
ಹ್ಮ್. ಹ್ಮ್.
ಅದು ಏನ್ ಮಾಡ್ತೈತೆ ಸರ್, ಅದು ಎಲ್ಲಾ ಬೆಳೆಗಳಿಗೆ ಉಪಯೋಗಿಸ್ಬೋದು ಸರ್.
ಹ್ಮ್.
ದ್ವಿದಳ ಧಾನ್ಯಗಳಿಗಂತ ಅಷ್ಟೇ ಏನಲ್ಲ, ಎಲ್ಲಾ ಬೆಳೆಗಳಿಗೆ ಯೂಸ್ ಮಾಡ್ಬೋದು.
ಹ್ಮ್. ಹ್ಮ್ ಹ್ಮ್.
ಅದು ಫಾಸ್ಫರಸ್ ಅದು ಸೀಡ್ ಟ್ರೀಟ್ಮೆಂಟ್ ಸರ್, ಬೀಜೋಪಚಾರನೇ ಮಾಡ್ಬೋದು.
ಹ್ಮ್.
ಮತ್ತೆ ಇದಕ್ಕೆ ಹೆಂಗ್ ನಾವು ಮಾಡಿದೀವಲ್ಲ ಸರ್, 20 ಗ್ರಾಮ್ ಜೈವಿಕ ಗೊಬ್ಬರನ 10 ml ನೀರಿನ ಜೊತೆ ಅಥವಾ ಬೆಲ್ಲದ ಪಾಕ ಜೊತೆ ಕಲಸ್ಬಿಟ್ಟು ಬೀಜೋಪಚಾರ, ಅದು ಕೂಡ ಹಂಗೇನೆ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ PSB, KSB ಅಂತ ಏನಿದಾವಲ್ಲ ಸರ್ ಇವು ಮೂರು, ಅವು ಮೂರುನು ಬೀಜೋಪಚಾರ ಸೇಮ್ ಮಾಡ್ಬೋದು ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಬೀಜೋಪಚಾರ ಅಲ್ಲದೆ ಮತ್ತೆ ಯಾವ ರೀತಿ ಬಳಕೆ ಮಾಡ್ಬೋದು?
ಬೀಜೋಪಚಾರ ಅಲ್ಲದೆ ಸರ್, ಇದನ್ನ ಕೊಟ್ಟಿಗೆ ಗೊಬ್ಬರ ಈಗ ಜನ ಕಮರ್ಷಿಯಲ್ ಆಗಿ ಹೊರಗಡೆ ಕಂಪ್ನಿಯವರು ಎನ್ರಿಚ್ಡ್ ಕಾಂಪೋಸ್ಟ್ ಅಂತ ಕೊಡ್ತಿದ್ದಾರೆ ಸರ್. ಎನ್ರಿಚ್ಡ್ ಕಾಂಪೋಸ್ಟ್ ಅಂದ್ರೆ ಏನಿಲ್ಲ ಸರ್, ಅದರಲ್ಲಿ ಈಗ ರೈಸೋಬಿಯಂ ಇರುತ್ತೆ, PSB ಇರುತ್ತೆ, KSB ಇರುತ್ತೆ, ಮತ್ತೆ ಮೈಕೋರೈಸಾ ಅಂತ ಒಂದ್ ಹೇಳ್ತೀವಿ, ಅದು ಒಂದು ಸೂಕ್ಷ್ಮಾಣು ಜೀವಿನೇ ಸರ್, ಅದೊಂದು ಜೈವಿಕ ಗೊಬ್ಬರನೇ.
ಹ್ಮ್ ಹ್ಮ್
ಅದು ಮೂರನ್ನು ಕಲ್ಸ್ಬಿಟ್ಟು ಈಗೇನು ವರ್ಮಿ ಕಾಂಪೋಸ್ಟ್ ಅಂತ ತಗೊಂಡ್ ಹೋಗ್ತಾರಲ್ಲ ಸರ್, ಅದರಲ್ಲಿ ಮೂರನ್ನ ಹಾಕ್ತಾರೆ.
ಹ್ಮ್ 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 ಹ್ಮ್
ಮೂರನ್ನ ಹಾಕ್ಬಿಟ್ಟು ಎನ್ರಿಚ್ ಮಾಡ್ತಾರೆ, ಅಂದ್ರೆ ಪೋಷಕಾಂಶಗಳ ಭರಿತ ಕಾಂಪೋಸ್ಟ್ ಅಂತ ಹೇಳ್ತೀವಿ ಸರ್ ಅದು.
ಗೊಬ್ಬರ. ಹ್ಮ್ ಹ್ಮ್
ಸೊ ಅದೇ ರೀತಿ ನಾವು ನಮ್ ಕೊಟ್ಟಿಗೆ ಗೊಬ್ಬರದಲ್ಲಿ ಇದನ್ನ ಮಿಕ್ಸ್ ಮಾಡ್ಬೋದು ಸರ್, ಮಿಕ್ಸ್ ಮಾಡಿ ಬಳಸ್ಬೋದು.
ಮಿಕ್ಸ್ ಮಾಡಿ ಬಳಸ್ಬೋದು.
ಈಗ ಹೆಂಗ ಬಿತ್ತನೆಕಿನ್ನ ಮುಂಚೆ ಇವರು ಕೊಟ್ಟಿಗೆ ಗೊಬ್ಬರ ಹಾಕ್ತಾರೆ ರೈತರು.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರಲ್ಲಿ ನಿಮ್ ರೈಸೋಬಿಯಂ ಒಂದ್ 5 kg, phosphorus solubilising PSB ಒಂದ್ 5 kg, KSB ಒಂದ್ 5 kg, ಮತ್ತೆ ಟ್ರೈಕೋಡರ್ಮಾ ಒಂದ್ 5 kg, ಮೂರನ್ನು ಹಾಕ್ಬಿಟ್ಟು ಬಿತ್ತನೆಗೂ ಮುಂಚೆ ಒಂದ್ 20 ದಿನ 30 ದಿನ ಮುಂಚೆ ಸರ್ ಇವೆಲ್ಲವನ್ನು ತಿಪ್ಪೆ ಗೊಬ್ಬರದಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮೇಲೆ ಕೆಳಗಡೆ ತಿರುಗಿಸ್ಬೇಕು ಗೊಬ್ಬರನ.
ಮಿಕ್ಸ್ ಮಾಡ್ಬೇಕು. ಹ್ಮ್ ಹ್ಮ್
ತಿರುಗಿಸ್ಬಿಟ್ಟು ಆ 30 ದಿನ ಆದ್ಮೇಲೆ ಏನಾಗುತ್ತೆ ಸರ್, ಇದ್ರ ಸಂಖ್ಯೆ ಏನಿರುತ್ತಾ ತಿಪ್ಪೆ ಅದ್ರ ಜೊತೆ ಅಭಿವೃದ್ಧಿ ಆಗುತ್ತೆ.
ಅಭಿವೃದ್ಧಿ ಆಗ. ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಅಭಿವೃದ್ಧಿ ಆದ್ಮೇಲೆ ನೀವು ಅದನ್ನ ನೀವು ಮಣ್ಣಿಗೆ ಹಾಕಿದ್ರೆ ಸರ್ ಅದು ಇನ್ನೂ ಉತ್ತಮ.
ಹ್ಮ್ ಹ್ಮ್
ಅದರಿಂದನೂ ನಿಮ್ಮ ಬೆಳೆಗಳಿಗೆ ಅಥವಾ ಮಣ್ಣಿನ ಫಲವತ್ತತೆ ಇನ್ನೂ ಚೆನ್ನಾಗಾಗುತ್ತೆ.
ಮೇಡಮ್, ಈ PSB ಮತ್ತು ರೈಸೋಬಿಯಂ ಏನ್ ಪ್ರೈಸ್ ಅದ ಇದಾವೆ?
ಇದ್ರ ಪ್ರೈಸ್ ಬಂದ್ಬಿಟ್ಟು 1 kgಗೆ ಪೌಡರ್ ತಗೊಂಡ್ರೆ 1 kgಗೆ 80 ರೂಪಾಯಿ ಸರ್.
ಹ್ಮ್ ಹ್ಮ್
ನಮ್ಮ ಹತ್ರ ಲಿಕ್ವಿಡು ಸಿಗುತ್ತೆ, ಅಂದ್ರೆ ನಮ್ಮ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಲಿಕ್ವಿಡು ಸಿಗುತ್ತೆ. ಅದ್ರದ್ದು ಪ್ರೈಸ್ ಬಂದ್ಬಿಟ್ಟು 1 ಲೀಟರ್ಗೆ 300 ರೂಪಾಯಿ sir.
ಹ್ಮ್ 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 PSB madam?
PSB ಎಲ್ಲ ಸೇಮ್ ಇದೆ ಸರ್ ರೇಟ್. ಒನ್ ಪೌಡರ್ ತಗೊಂಡ್ಬಿಟ್ರೆ 80 ರೂಪಾಯಿ ಕೆಜಿ, ಮತ್ತೆ ಲಿಕ್ವಿಡ್ ತಗೊಂಡ್ರೆ 300 ರೂಪಾಯಿ ಸರ್.
ಹ್ಮ್ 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 ಹ್ಮ್
ನಮ್ ಕಡೆ ಸೆಪ್ರೇಟ್ ಸೆಪ್ರೇಟು ಸಿಗುತ್ತೆ, ಮತ್ತೆ ಕನ್ಸರ್ಷನ್ ಸಿಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
bio NPK ಅಂತ ಹೆಸರಿಟ್ಟಿದೀವಿ. ಅದ್ರಲ್ಲಿ ರೈಸೋಬಿಯಂ ಇದೆ, PSB ಇದೆ, KSB ಇದೆ, ಮೂರೂನು ಇದೆ ಸರ್. ಮತ್ತೆ ಒಂದು ಅಡಿಷನಲಿ ಮೈಕ್ರೋನ್ಯೂಟ್ರಿಯೆಂಟ್ ಹಾಕಿರ್ತೀವಿ ಸರ್ ಅದರಲ್ಲಿ.
ಹ್ಮ್ ಹ್ಮ್ ಓಕೆ ಮೇಡಮ್, ಈ ಟ್ರೈಕೋಡರ್ಮನ ಯಾವ ತರ ಬಳಸ್ಬೇಕು, ಮತ್ತೆ ಇದ್ರದ್ದು ವಿಶೇಷತೆ ಹೇಳ್ರಿ.
ಸರ್ ಇದು ಟ್ರೈಕೋಡರ್ಮಾ ಇದು ಶಿಲೀಂಧ್ರ ನಾಶಕ ಅಂತ ಹೇಳ್ತೀವಿ ಸರ್. ಈಗೇನ್ ನಾನು ಹೇಳ್ದೆ ಮುಂಚೆನೆ ಹೇಳ್ದಂಗೆ ಶಿಲೀಂಧ್ರ ನಟೆ ರೋಗ ಅಂತ ಇವಾಗ ಜಾಸ್ತಿ ಕಾಡ್ತಿದೆ ಜನರಿಗೆ, ರೈತರಿಗೆ.
ಹ್ಮ್ ಹ್ಮ್
ಸೊ ಅದನ್ನು ಸೂಕ್ಷ್ಮಾಣು ಜೀವಿಯಿಂದಾನೇ ಬರೋದು, ಇದೂನು ಸೂಕ್ಷ್ಮಾಣು ಜೀವಿನೇ ಸರ್ ಟ್ರೈಕೋಡರ್ಮಾ ಅನ್ನೋದು.
ಹ್ಮ್
ಸೊ ಅದನ್ನ ಸಾಯಿಸ್ಬಿಟ್ಟು, ಶಿಲೀಂಧ್ರ ಅಂದ್ರೆ ಈಗ ನೆಟೆ ರೋಗ ಬರ್ತಕ್ಕಂತ ಜೀವಾಣುಗಳನ್ನ ಸಾಯಿಸ್ಬಿಟ್ಟು ಅದು ಬೆಳೆಗಳಿಗೆ ಇಳುವರಿ ಜಾಸ್ತಿ ಮಾಡುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ರೋಗ ಬರದಂತ ತಡೆಗಟ್ಟಿ ಇದು ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗುತ್ತೆ ಸರ್ ಬೆಳೆಗಳಲ್ಲಿ.
ಹ್ಮ್ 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 ಇದನ್ನ ಯಾವ ತರ ಬಳಕೆ ಮಾಡೋದ್ರಿ?
ಸೊ ಇದು ಟ್ರೈಕೋಡರ್ಮಾ. ಸೊ ಇದನ್ನು ಬೀಜೋಪಚಾರ ಮಾಡ್ಬೋದು. 10 ಗ್ರಾಮ್ ಟ್ರೈಕೋಡರ್ಮಾ ತಗೊಂಡ್ಬಿಟ್ಟು ಪೌಡರ್ ಫಾರ್ಮ್ ನಾನೇನ್ ರೈಸೋಬಿಯಂ ಅಲ್ಲಿ ಹೇಳಿದೆ, ಆ 10 ಗ್ರಾಮ್ ಟ್ರೈಕೋಡರ್ಮಾ ತಗೊಂಡು ಬೆಲ್ಲದ ಪಾಕ ಮಾಡಿ ಬೀಜೋಪಚಾರ ಮಾಡ್ಬೋದು ಸರ್ ಇದನ್ನ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದು ತಿಪ್ಪೆ ಗೊಬ್ಬರದ ಜೊತೆ ಮುಖಾಂತರನೂ ನಾವು ಹಾಕ್ಬೋದು ಸರ್.
ಬಳಸ್ಬೋದ್ರಿ. ಹ್ಮ್ ಹ್ಮ್
ಹಾ, ಹಾಕ್ಬೋದು ಸರ್. ಇದು bio NPK ಅಂತ ನಾನು ಹೇಳಿದ್ನಲ್ಲ ಸರ್, ಇದು ಮೂರೂನು ಜೈವಿಕ ಗೊಬ್ಬರ ಕೂಡ್ಬಿಟ್ಟು ನಾವು ಒಂದು ಲಿಕ್ವಿಡ್ ಫಾರ್ಮುಲೇಷನ್ ಮಾಡಿದೀವಿ ಸರ್.
ಓಹೋ, ಏನೇನ್ ಇರುತ್ತೆ ಮೇಡಮ್ ಇದ್ರಲ್ಲಿ?
ಇದ್ರಲ್ಲಿ ರೈಸೋಬಿಯಂ ಇದೆ, PSB ಇದೆ, ಮತ್ತೆ KSB ಇದೆ ಸರ್.
ಹ್ಮ್ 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 ಹ್ಮ್
ನೈಟ್ರೋಜನ್ ರೈಸೋಬಿಯಮ್ ಇದು ನಾವು ದ್ವಿದಳ ಧಾನ್ಯಗಳಿಗೆ ಹಾಕ್ತಿವಿ ಸರ್.
ಹ್ಮ್.
ಈಗ ಏಕದಳ ಧಾನ್ಯಗಳಿಗೆ ಏನ್ ಮುಂದೆ ರೈತರು ಬಿತ್ತನೆ ಮಾಡ್ತಾರಲ್ಲ ಸರ್, ಅದರಲ್ಲಿ ಬೇರೆ ಆರ್ಗನಿಸಮ್ ನಾವು ಅಂದ್ರೆ ಸೂಕ್ಷ್ಮ ಜೈವಿಕ ಗೊಬ್ಬರ ಹಾಕ್ತಿವಿ ಸರ್.
ಹ್ಮ್.
ಅದಕ್ಕೆ ನಾವು ಅಜೋಸ್ಪೆರ್ಲಮ್ ಅಂತ ಹೇಳ್ತೀವಿ ಸರ್.
ಹ್ಮ್.
ಅಜೋಸ್ಪೆರ್ಲಮ್.
ಹ್ಮ್.
ಈಗ ರೈಸೋಬಿಯಂ ಹೆಂಗೆ ದ್ವಿದಳ ಧಾನ್ಯಗಳಿಗೆ ಬಳಸ್ತಾರೋ ಅಜೋಸ್ಪೆರ್ಲಮ್ ಅನ್ನೋದು ಏಕದಳ ಧಾನ್ಯಗಳಿಗೆ ಸೂಕ್ತವಾದದ್ದು ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಮೂರನ್ನು ಕಲ್ಸ್ಬಿಟ್ಟು ಒಂದು ಕನ್ಸರ್ಷಿಯಾ ಅಂತ ಮಾಡಿದ್ವಿ ಸರ್, bio NPK ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ನಾವು ಸೀಡ್ ಟ್ರೀಟ್ಮೆಂಟ್ ಮಾಡ್ಬೋದು ಸರ್, ಬೀಜೋಪಚಾರನು ಮಾಡ್ಬೋದು. 20 ml liquid ನ ಅಥವಾ bio NPK ನ 1 kg ಬೀಜಕ್ಕೆ ಬೀಜೋಪಚಾರ ಮಾಡ್ಬೋದು ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೆ ಇದನ್ನ ನಾವು ಸ್ಪ್ರೇಯಿಂಗು ಮಾಡ್ಬೋದು ಸರ್, ಸಿಂಪರಣೆ ಮಾಡ್ಬೋದು ಸರ್.
ಸಿಂಪಡಣೆನೂ ಮಾಡ್ಬೋದ್ರಿ. ಸಿಂಪಡಣೆ ಏನ್ ಪ್ರಮಾಣದಲ್ಲಿ ಮಾಡ್ಬೋದು?
ಸಿಂಪರಣೆ ಸರ್, ಈಗ 1 ಲೀಟರ್ ಜೈವಿಕ ಗೊಬ್ಬರನ 20-30 ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದು ಸರ್. ಅದರಿಂದ ಬೆಳೆಗಳಲ್ಲಿ ಹೂ ಏನ್ ಹೊಡಿತತ್ತಲ್ಲ ಸರ್, ಹೂ ಬಿಡೋ ಟೈಮಲ್ಲಿ ಉತ್ತಮವಾದ ಹೂ ಅಂದ್ರೆ ಒಡ್ಕೊಂಡ್ಬಿಟ್ಟು ಕಾಯಿ ಚೆನ್ನಾಗ್ ಕಟ್ತೈತೆ ಸರ್ ಅದು.
ಹ್ಮ್. 1 ಲೀಟರ್ನ 30 ಲೀಟರ್ ನೀರಿಗೆ.
30 ಲೀಟರ್ ನೀರಿಗೆ ಸರ್.
ಹ್ಮ್ ಹ್ಮ್.
ಹಾ ಸರ್.
ಇದ್ರ ಪ್ರೈಸ್ ಏನೈತ್ರಿ ಮೇಡಮ್?
ಸರ್, ಇದ್ರ ಪ್ರೈಸ್ ಬಂದ್ಬಿಟ್ಟು 1 ಲೀಟರಿಗೆ 300 ರೂಪಾಯಿ ಸರ್. 1 ಲೀಟರ್ 300 ಸರ್.
300 ರೂಪಾಯಿ. ಹ್ಮ್ ಹ್ಮ್.
ನಾವು ಇಲ್ಲೇ ನಮ್ದು ಸಂಶೋಧನಾ ಕೇಂದ್ರದಲ್ಲೇ ಮಾಡೋದು ಸರ್.
ಹ್ಮ್.
ಯಾವಾಗ ರೈತರಿಗೆ ಬೇಕಾಗುತ್ತೋ ಅವಾಗೆ ಫ್ರೆಶ್ ಆಗಿ ಮಾಡಿ ರೈತರಿಗೆ ಕೊಡ್ತೀವಿ ಸರ್.
ಓಕೆ. ಎಲ್ಲ ಜೈವಿಕ ಗೊಬ್ಬರಗಳು ಬೇಕಂದ್ರೆ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡೋದು ಮೇಡಮ್?
ಸರ್, ಇವಾಗ ನಿಮ್ಗೆ ಜೈವಿಕ ಗೊಬ್ಬರ ಬೇಕು ಅಂದ್ರೆ ನೀವು ಡೈರೆಕ್ಟ್ ಆಗಿ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಹೆಸರು ಪ್ರಿಯಾಂಕಾ ಅಂತ, ಸೂಕ್ಷ್ಮಾಣು ಜೀವಿಶಾಸ್ತ್ರ ವಿಭಾಗ, ಇಲ್ಲೇ ವಲಯ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಕೆಲಸ ಮಾಡ್ತೇನೆ. ನಂದು ಮೊಬೈಲ್ ನಂಬರ್ ಬಂದ್ಬಿಟ್ಟು 9901044593. ನಿಮ್ಗೆ ಬೇಕಾದಲ್ಲಿ ನನಗೆ ಸಂಪರ್ಕಿಸ್ಬಿಟ್ಟು ನೀವು ಜೈವಿಕ ಗೊಬ್ಬರನ ತಗೊಂಡು ಹೋಗ್ಬೋದು ಸರ್. ಈಗ ನಿಮಗೆ ಕೊಟ್ಟಿರೋ ನಂಬರು ಕೇವಲ ಆಫೀಸ್ ಟೈಮಲ್ಲಿ ಮಾತ್ರ ಚಾಲನೆಯಲ್ಲಿ ಇರ್ತದೆ. ನೀವು ನಮ್ಮ ಆಫೀಸ್ ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಂಟ್ಯಾಕ್ಟ್ ಮಾಡ್ಬೋದು. ಹ್ಮ್.
ಆಫೀಸ್ ಟೈಮ್ ಆದ್ಮೇಲೆ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂದ್ರೆ ಅದು ಬೇರೆ ನಂಬರ್ ಇರ್ತದೆ. ಸೊ ದಯವಿಟ್ಟು ಆಫೀಸ್ ಟೈಮಲ್ಲೇ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ಕೊತೇನೆ.
Okay madam, thank you ರೀ.
ಧನ್ಯವಾದಗಳು.